ಓಕೆ, ಅಯ್ಯೋ ಬಾಸ್.
ನಿಜವಾಗ್ಲೂ ದರ್ಶನ್ ಸರ್ ಆಗಿರೋದಕ್ಕೋಸ್ಕರ ಇಷ್ಟು ಪೇಷನ್ಸ್ ಇಂದ, ಇಷ್ಟು ನಿಧಾನವಾಗಿ, ಇಷ್ಟು ಸೂಪರ್ ಆಗಿ ಮಾಡಿದ್ದಾರೆ. ಒಳ್ಳೆ ಕಲಾವಿದ ಸರ್. ಈ ತರ ಮೂವಿ ಇದುವರೆಗೆ ಯಾರು ಮಾಡಿಲ್ಲ, ಮುಂದಕ್ಕೆ ಯಾರು ಮಾಡೋದಿಲ್ಲ. ಅಷ್ಟು ಚೆನ್ನಾಗಿದೆ ಮೂವಿ. ಮತ್ತು ಆ ಸೆಂಟಿಮೆಂಟ್, ತುಂಬಾ ಸೆಂಟಿಮೆಂಟ್ ಇದೆ. ದಯವಿಟ್ಟು ಎಲ್ಲರೂ ಬರಬೇಕು, ಕರ್ನಾಟಕದಲ್ಲಿ ಪ್ರತಿಯೊಬ್ಬರು ನೋಡಬೇಕು ಅಂತ ಬೇಡ್ಕೊತಾ ಇದ್ದೀನಿ.
ದರ್ಶನ್ ಅವ್ರ ಕೆರಿಯರ್ ಅಲ್ಲಿ ಇದು ತುಂಬಾನೇ ಅದ್ಭುತವಾದಂತ ಒಂದು ಯಶಸ್ಸು ಪಡೆಯುತ್ತೆ ಅಂತ ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇಡೀ ಸಿನಿಮಾ ಜೀವಾಳನೇ ಒಂದು ಸಾಂಗ್ಸ್ ಆಗಿರ್ಬೋದು, ಆ ಕತೆ, ಆ ಕಂಟೆಂಟ್ ಇದೆ, ರೆಟ್ರೋ ಕತೆ ತುಂಬಾ ಲೈಕ್ ಆಯ್ತು. ತರುಣ್ ಸುಧೀರ್ ಅವ್ರಿಗೆ ಇದು ಹ್ಯಾಟ್ರಿಕ್ ಆಗುತ್ತೆ ಪಕ್ಕ. ಈ ಸಿನಿಮಾ ಮಾಸ್ ಆಡಿಯನ್ಸ್ಗೆ ತುಂಬಾ ಇಷ್ಟ ಆಗುತ್ತೆ. ಅದರಲ್ಲೂ ನಮ್ಮ ದರ್ಶನ್ ಅವರು ಡಿ ಬಾಸ್ ಫ್ಯಾನ್ಸ್ಗಂತೂ ತುಂಬಾ ಅಲ್ಟಿಮೇಟ್ ಆಗಿ ಇಷ್ಟ ಆಗುತ್ತೆ. ಫ್ಯಾಮಿಲಿ ಕುತ್ಕೊಂಡು ಒಂದು ವಲ್ಗಾರಿಟಿ ಇಲ್ಲ, ಏನಿಲ್ಲ, ಪಕ್ಕ ಮಾಸ್. ಫೈಟ್ಸ್ ಮಾತ್ರ ಅಲ್ಟಿಮೇಟ್ ಆಗಿದೆ. ಅದರಲ್ಲೂ ನಮ್ಮ ದ- ದರ್ಶನ್ ಅವ್ರ ಫೈಟ್ಸ್ ನೋಡ್ತಾ ಇದ್ರೆ ಆ, ನಿಜವಾಗ್ಲೂ ರಾಕ್ ಡಬ್ಲ್ಯೂ ಡಬ್ಲ್ಯೂ ಎಫ್ ರಾಕ್ ಅವ್ರು ಫೈಟ್ ಮಾಡ್ತಾರಲ್ಲ, ಆ ಥರ ನಿಜವಾಗ್ಲೂ ಅದ್ಭುತವಾಗಿದೆ. ಆ, ನನಗಂತೂ ತುಂಬಾ ಇಷ್ಟ ಆಯ್ತು. ಇದು ಎರಡನೇ ಸಲ ನಾನ್ ನೋಡ್ತಾ ಇರೋದು, ಇನ್ನೊಂದೆರಡು ಸಲ ನೋಡ್ತೀನಿ. Thank you so much brother, thank you, thank you.
Sir, movie ನೋಡ್ಕೊಂಡ್ ಬರ್ತೀನಿ ಸರ್. ನಮ್ಮ ಬಾಸ್ ವಿಭಿನ್ನ ಪಾತ್ರದಲ್ಲಿ ಆಕ್ಟ್ ಮಾಡಿದ್ದಾರೆ. ಇದ್ರಲ್ಲಿ ತುಂಬಾ ವಿಭಿನ್ನ ಅವತಾರದಲ್ಲಿದ್ದಾರೆ. ಅದು ನೋಡಕ್ ಬಂದಿದೀವಿ, ತುಂಬಾ ಖುಷಿ ಆಗ್ತಿದೆ. ಚಿಕ್ಕ ಏಜ್ ಇಂದ ವಯಸ್ಸಾಗಿರೋರ್ಗು ನಮ್ಮ ಬಾಸ್ ಹೆಂಗಿರ್ತಾರೆ ಅನ್ನೋದನ್ನ ನೋಡಕ್ ತುಂಬಾ ಎಕ್ಸ್ಪೆಕ್ಟೇಷನ್ ಮಾಡ ಎಕ್ಸ್ಪೆಕ್ಟೇಷನ್ ಇದ್ದೀವಿ.
ಹಳ್ಳಿ ಸ್ಟೈಲ್ ಅಲ್ಲಿ ನಮ್ಮ ಬಾಸ್ ಮೂವಿ ಮಾಡಿದ್ದಾರೆ. ತುಂಬಾ ಕ್ಯೂರಿಯಾಸಿಟಿ ಇದೀವಿ. ಆ, ಇನ್ನು ನಮ್ಗೆ ಟೈಮ್ ಇಲ್ಲ, ನಮ್ಗೆ ನಾವು ತುಂಬಾನೇ ಕಾಯ್ತಾ ಇದೀವಿ. ಮೆಜೆಸ್ಟಿಕ್ ಅಡ್ಡಕ್ ಬಂದ್ವಿ, ಮೆಜೆಸ್ಟಿಕ್ ಅಲ್ಲಿ ಮೂವಿ ನೋಡ್ಬೇಕಂತ ಆಸೆ ಇದೆ. All the best D boss.
ಬನ್ನಿ, ಮೂವಿನ ಥಿಯೇಟರ್ ಅಲ್ಲೇ ನೋಡ್ಬೇಕು ಅಂತ ಕೇಳ್ಕೊಂತೀವಿ ಅಷ್ಟೇ. ಈ ಸೆಲೆಬ್ರಿಟಿನ ಬಂದು ಥಿಯೇಟರ್ ಅಲ್ಲೇ ಮೂವಿ ನೋಡ್ಬೇಕು. ರೈತರುಗಳು ಫಸ್ಟ್ ಆಫ್ ಆಲ್ ಬಂದು ಥಿಯೇಟರ್ ಅಲ್ಲಿ ಮೂವಿನ ನೋಡಿದ್ರೆ ಒಬ್ಬ ರೈತ ಏನ್ ಕಷ್ಟ ಪಡ್ತಾವನೆ, ಇವತ್ತು ಹೆಂಗಿದಾನೆ ಅನ್ನೋದನ್ನ ನಮ್ ಬಾಸ್ ತಿಳಿಸ್ಕೊಟ್ಟವ್ರೆ. ಪ್ರತಿಯೊಬ್ರು ಥಿಯೇಟರ್ ಅಲ್ಲೇ ನೋಡ್ಬೇಕು. ಎಲ್ಲೂ ಯಾವುದೇ ಕಾರಣ ಬೇರೆ ಯಾವುದೇ ತರ ಏನು ಕೆಟ್ಟದಾಗ್ಬಾರ್ದು.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.